ಇದಕ್ಕೆಲ್ಲ ಕಾರಣ ಸುತ್ತಮುತ್ತ ಇರೋ ಜನ. darshan ಸರ್ ಸುತ್ತಮುತ್ತ, ನಾನು ಈಗಲೂ ಹೇಳ್ತೀನಿ, darshan ಸರ್ ಮೇಲೆ ನಾನು ಹೇಳಲ್ಲ, ಅವ್ರ ಸುತ್ತಮುತ್ತ ಇರೋ ಜನನೇ ಇದನ್ನು ಮಾಡ್ತಾ ಇರೋದು, ಅವ್ರನ್ನ ಪ್ರವೋಕ್ ಮಾಡ್ತಾ ಇದ್ದಾರೆ. ಆ ಸರ್ಕಲ್ ಏನಿದೆಯೋ ಅವ್ರದ್ದು ಒಂದು ಕೆಟ್ಟ ಸರ್ಕಲ್ ಇದೆ ಅದು. ಆ ಸರ್ಕಲ್ ಅಷ್ಟು ಜನ ದೂರ ಹಾಕ್ಲಿ. ಇವ್ರು ಮುಂಚೆ ಹೆಂಗಿದ್ರು, ಸಾರಥಿ, ಚಿಂಗಾರಿ, ಬೃಂದಾವನ, ಆ ಟೈಮಲ್ಲಿ ಎಷ್ಟು ಒಳ್ಳೆ ಹೆಸರು ಇತ್ತು darshan ಸರ್ಗೆ. ಅವ್ರದ್ದೇನೋ ಪ್ರಕರಣ ಆಗಿರ್ಬೋದು ಅವಾಗ ಲೆವೆನ್ ಟೂ ತೌಸಂಡ್ ಲೆವೆನಲ್ಲಿ ಬುಲ್ಬುಲ್ಲು ಅದೆಲ್ಲ ಬಂದಾಗ ಎಷ್ಟು ಚೆನ್ನಾಗಿತ್ತು. ಯಾ ನಮ್ಮ ಕನ್ನಡ ಇಂಡಸ್ಟ್ರೀಲಿ ಅವ್ರಿಗಿರೋ ಅಷ್ಟು ಫ್ಯಾನ್ ಫಾಲೋಯಿಂಗ್ ಯಾರಿಗೂ ಇಲ್ಲ ಅಂತ ಎಲ್ಲರಿಗೂ ಗೊತ್ತು, ಇಡೀ ಕರ್ನಾಟಕಕ್ಕೆ ಗೊತ್ತದು. ಇನ್ಕ್ಲೂಡಿಂಗ್ ತೆಲುಗು ಇಂಡಸ್ಟ್ರೀಲಿ, ತಮಿಳ್ ಇಂಡಸ್ಟ್ರಿಲೆಲ್ಲ ಮಾತಾಡ್ತಾರೆ ಇವ್ರ ಥರ. ಯಾರೋ ಒಬ್ರು ಕ್ರಿಕೆಟರ್ ಕೂಡ, ಶ್ರೀಶಾಂತ್ ಅವ್ರ ಹೆಸರು ಏನೋ ಇದೆ, ನನ್ಗೆ ನೆನಪಾಗ್ತಿಲ್ಲ, ಅವ್ರು ಯಾರೋ ಒಬ್ರು ಹೇಳಿದರು darshan ಸರ್ಗಿರೋಷ್ಟು ಫ್ಯಾನ್ ಫಾಲೋಯಿಂಗ್ ಯಾರಿಗೂ ಇಲ್ಲ ಅಂತ. With with breaks from morning midnight twelve to next day twelve fans ಬರ್ತಾ ಇರ್ತಾರೆ ಅಂತೆಲ್ಲ ಹೇಳಿದ್ದಾರೆ. ಅಂಥ ಫ್ಯಾನ್ ಫಾಲೋಯಿಂಗ್ ಇದ್ದವರು ಅವ್ರ ಸುತ್ತಮುತ್ತ ಇರೋ ಜನದಿಂದನೇ ಅವ್ರಿಗೆ ಕೆಟ್ಟ ಹೆಸರು ಬರ್ತಾ ಇದೆ ಇವತ್ತು.